ಆಕಾಶವಾಣಿ ಭದ್ರಾವತಿ. ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ್ ಅವರೊಂದಿಗೆ ಸಂವಾದ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಪ್ರತಿ ಸೋಮವಾರ ನಾವು ಇದೇ ಸಮಯದಲ್ಲಿ ನಿಮಗೆ ಮೊಬೈಲ್ಗೆ ಬರತಕ್ಕಂತಹ ಅನಗತ್ಯ ಕರೆಗಳ ಕಿರಿಕಿರಿಯನ್ನು ತಪ್ಪಿಸಿಕೊಳ್ಳೋದಕ್ಕೆ ನೀವು ಏನು ಮಾಡಬಹುದು ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾನೆ ಇದ್ದೀವಿ. ಹಿಂದಿನ ವಾರದ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ಒಂದು ವಿಷಯವನ್ನು ಹೇಳಿದ್ವಿ. ಈ ಎಲ್ಲ ರೀತಿಯ ಕರೆ ಮತ್ತು ಕಿರಿಕಿರಿ ಎರಡನ್ನು ತಪ್ಪಿಸ್ಕೊಳ್ಳೋದಕ್ಕೆ ಏನು ಮಾಡಬಹುದು ಅನ್ನೋದನ್ನು ಈ ವಾರ ತಿಳಿಸ್ತೀವಿ ಅಂತ ಹೇಳಿದ್ವಿ. ಅದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ ಟ್ರಾಯ್ನ regional head and adviser Brajendra Kumar, ಹಾಗೆಯೇ ಸಮಾಲೋಚಕರಂತ ಮುರಳೀಧರ್ ಅವರು. ಕಾರ್ಯಕ್ರಮಕ್ಕೆ ಪುನಃ ತಮ್ಮಿಬ್ರಿಗೂ ಕೂಡ ಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ಬ್ರಜೇಂದ್ರ ಕುಮಾರ್ ಅವರೇ, ಮುರಳೀಧರ್ ಅವರು ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ಕಾರ್ಯಕ್ರಮದ ಕೊನೆಯಲ್ಲಿ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಬೇಕು, ನೀವು OTPಯನ್ನು ಯಾರೊಟ್ಟಿಗೂ ಶೇರ್ ಮಾಡಬಾರ್ದು ಮತ್ತು ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕೇಳಿದ್ರೆ ಕೊಡಬಾರ್ದು ಅಂತ ಹೇಳ್ತಿದ್ದೀರಿ. ಹಾಗೆ ಈ ಥರದ್ದು ಒಂದು ಮೇಲಿಂದ ಮೇಲೆ ಬಂದಂಥ ಸಮಯದಲ್ಲಿ ಈ ಫ್ರಾಡ್ಗಳಿಗೆ ಯಾವ ರೀತಿಯಲ್ಲಿ ಮೆಸೇಜ್ ಕಾಲನ್ನು ಅಥವಾ SMSಗಳನ್ನು ಬ್ಲಾಕ್ ಮಾಡೋದಕ್ಕೆ ಸಾಧ್ಯ?
Spam call, for that we said DND app. But if a fraud call,
How we identify it is a fraud or it is a genuine?
Sankita, fraud call, asking for money or something.
Financial.
Financial, or trying to tell some narcotics or some we call digital arrest, something like that. That case, Department of Telecom, Kendra Sarkar, portal is there, Sanchar Saathi.
Sanchar Saathi is the portal.
Sancharsaathi.gov.in. ಆ ಸಿಟಿಸನ್ ಸೆಂಟ್ರಿಕ್ ಪೋರ್ಟಲ್ ಇದೆ. ಅದೇ ಬೇಡ thing, too many things are there. One is Chakshu portal.
So we must http sancharsaathi.gov.in.
sancharsaathi.gov.in. There you go to Chakshu. Chakshu, you have to report. You have got a call or message or WhatsApp message, from which number you got it, what was the message or call content. If you have a screenshot of message, that also you can attach. Then you have to confirm your own number. Based on this information, department will do its own analysis, investigation, who had called, why had called, how many other people it had called. So it will do a lot of analysis and try to stop and check further spread. So when people will be come forward to make such complaints, other people will be saved.
Because once this number is reported, he has suspected fraud. Suspection is enough.
ಈಗ ಒಂದಾಗುತ್ತೆ, KYC ಕೇಳ್ತಾರೋ ಅಂತ, ಎಲೆಕ್ಟ್ರಿಸಿಟಿ ಕನೆಕ್ಷನ್ಗೆ, ಪೇಮೆಂಟ್ ವಾಲೆಟ್ಗೆ, ಇಲ್ಲ ಸಿಮ್ ಕಾರ್ಡ್ ಬೇಗತ್ತೆ, ಎಕ್ಸ್ಪೈರ್ ಆಗೋಗುತ್ತೆ ಅಂತ ಹೇಳೋದು, ಈ ಥರದ್ದನ್ನೆಲ್ಲವನ್ನ ಒಂದಷ್ಟು ಮೆಸೇಜ್ಗಳು ಬರೋದನ್ನು ನೋಡ್ತೀವಿ. ಮುರಳೀಧರ್ ಅವರೇ, ನಮ್ಮ ಕೇಳುಗರಿಗೆ ಹೇಳಬೇಕು, ಚಕ್ಷು ಪ್ಲಾಟ್ಫಾರ್ಮ್ಗೆ ಹೋಗಿ ಈ ಒಂದು
ಹೌದು, ಇದು ಹೇಳಿದಂಗೆ ಈಗ sancharsaathi.gov.in ಅಲ್ಲಿ ನೀವು ಚಕ್ಷು ಅಂತ ಒಂದು ಹೆಡರ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿದಾಗ ಸೊ ನಿಮ್ಗೆ ಅದರಲ್ಲಿ ಕಂಪ್ಲೇಂಟ್ ಕೊಡೋದೊಂದು ಪ್ರಾವಿಷನ್ ಇರುತ್ತೆ. ಅದು ನಿಮಗೆ ಎಲ್ಲಿಂದ ಕರೆ ಬಂತು ಅಥವಾ ಎಲ್ಲಿಂದ SMS ಬಂತು, SMS ಬಂದಿದ್ರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಅದಕ್ಕೆ ಅಪ್ಲೋಡ್ ಮಾಡ್ಬೋದು. ಅಥವಾ ಯಾವ ನಂಬರಿಂದ ಬಂದಿದೆ ಕಂಪ್ಲೇಂಟ್, ಯಾವ ನಂಬರಿಂದ ಕಾಲ್ ಬಂತು, ಅವ್ರು ಏನು ಹೇಳಿದ್ರು, ಯಾವುದ್ರ ಬಗ್ಗೆ ಹೇಳಿದ್ರು. ಈಗ ಬ್ಯಾಂಕ್ KYC ಏನಾದರೂ ನಿಮಗೆ ಕೇಳಿರ್ತಾರ, ಅಥವಾ ನಿಮ್ಮ ಕ್ರೆಡಿಟ್ ಕಾರ್ಡ್ ಇನ್ಫಾರ್ಮೇಷನ್ ಕೇಳಿರ್ತಾರ, ಅಥವಾ ನಿಮ್ಮ ಗ್ಯಾಸ್ ಕನೆಕ್ಷನ್ ನಂಬರು, ಯಾವುದೇ ಒಂದು ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್, ಇದೆಲ್ಲ ನಿಮ್ಗೆ ಪರ್ಸ್ನಲ್ ಇನ್ಫಾರ್ಮೇಷನ್ ಆಗುತ್ತೆ. ಸೊ ಈ ಇನ್ಫಾರ್ಮೇಷನ್ ಏನು ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಾಗ ಸೊ ಫರ್ದರ್ ಅನಾಲಿಸಿಸ್ಗೆ ಹೆಲ್ಪ್ ಆಗುತ್ತೆ.
ಅಂದರೆ ಅಟ್ಲೀಸ್ಟು ನಾವಂತೂ ಮೋಸ ಹೋದ್ವಿ, ಬೇರೆಯವರು ಮೋಸ ಹೋಗೋದನ್ನಾದರೂ ತಡೆಗಟ್ಟೋಣ ಅನ್ನುವಂಥ ಒಂದು ಧಾರಾಳ ಮನೋಭಾವ ನಮ್ಮಲ್ಲಿ ಇರಬೇಕು.
ಬೇರೆಯವರು ಮೋಸ ಹೋಗಬಾರ್ದು.
ಸಾರ್ವಜನಿಕರು ಈ ರೀತಿಯ ತೊಂದರೆಗಳನ್ನು ಬೇರೆಯವರಿಗೆ ಅನಾಹುತಗಳಾಗೋದನ್ನು ಕೂಡ ತಪ್ಪಿಸಬಹುದು ಅಂತ ಹೇಳ್ತಿದ್ದೀರಿ.
ಆಮೇಲೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಸೈಬರ್ ಕ್ರೈಮ್ ಸಹಾಯವಾಣಿ 1930 ಅಂತ 1930 ಒಂದು ನಂಬರ್ನ ಎಕ್ಸ್ಕ್ಲೂಸಿವ್ ಆಗಿ ಸೈಬರ್ ಕ್ರೈಮ್ಗೋಸ್ಕರ ಸ್ಥಾಪನೆ ಮಾಡಿದ್ದಾರೆ.
ಹೌದು, ಝೆನ್ ಸ್ಟೇಷನ್ ಅಂತಾನೂ ಇರುತ್ತೆ ಒಂದು. ಅಂದರೆ ಇದು ಯಾವಾಗ ಫೈನಾನ್ಷಿಯಲಿ ಫ್ರಾಡ್ ಆದಾಗ ಮಾತ್ರ,
ಫೈನಾನ್ಷಿಯಲಿ ಫ್ರಾಡ್ ಆದಾಗ ಅಥವಾ
If some loss has happened, if somebody has lost money, then 1930 is must.
ಯಾರು ಥ್ರೆಟನ್ ಮಾಡ್ತಾ ಇರ್ಬೋದು, ಕಾಲ್ಸ್ ಮಾಡಿ ನಿಮಗೆ, ಆವಾಗಲೂ ಸಹಿತ ನೀವು 1930ಗೆ ಕಾಲ್ ಮಾಡಿ, ಈ ಥರ ನಮಗೆ ಈ ನಂಬರಿಂದ ಕಾಲ್ ಬರ್ತಾ ಇದೆ, ಈ ಥರ ಹೇಳ್ತಾ ಇದ್ದಾರೆ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗ್ತಾ ಇದೆ ನಿಮ್ಮ ಮೇಲೆ, ಸೊ ಆ ಥರ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು 1930 ಮಾಡ್ಬೋದು.
1930 is
cybercrime.gov.in ಅಂತ ಒಂದು ವೆಬ್ಸೈಟ್ ಸಹಿತ ಇದೆ. ಆ ವೆಬ್ಸೈಟ್ ಸಹಿತ ಹೋಗಿ ಅಲ್ಲೂ ಸಹಿತ ಕಂಪ್ಲೇಂಟ್ ಮಾಡ್ಬೋದು.
ಈಗ ಟೋಟಲ್ ಆಗಿ www.cybercrime.gov.in ಇಲ್ಲಿನೂ ಕೂಡ ಕಂಪ್ಲೇಂಟ್ ಲಾಡ್ಜ್ ಮಾಡಬಹುದು ಅವರು.
gov.in ಲಾಂಚ್ ಮಾಡ್ಬೋದು. ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡುತ್ತೆ.
ಅದರಲ್ಲಿ ನಮ್ಮ ಕೇಳುಗರಿಗೆ ಬಹಳ ಮುಖ್ಯವಾಗಿ brief of consumer awareness effort by TRAI, ಅಂದ್ರೆ ನೀವು ನಮ್ಮ ಎಲ್ಲ ಗ್ರಾಹಕರಿಗೆ ಯಾವ ರೀತಿಯಲ್ಲಿ ಅನುಕೂಲತೆ ಮಾಡಿಕೊಟ್ಟಿದ್ದೀರಿ ಅಂತ ಹೇಳೋಣ.
Apart from what we are discussing about spam messages and fraud calls, apart from that, TRAI conducts consumer outreach programs in different cities.
Yeah, discuss. Yeah.
We try to cover most of the districts in all the states which we cover. Then we hold seminar, workshops. Then apart from this seminar and workshops, we have got consumer advocacy groups, third parties. They also given this task of conducting awareness program in different taluka and villages. They go there and they hold those programs. Even the service providers, they also do some workshops among their customers to make people aware. And this time, the theme which COP for which we have taken is the digital frauds through spams. So digital fraud
This is outreach program theme.
theme. So digital frauds through spams, safety lies in awareness.
So this is how basically we try to reach to our customers through different platforms to make awareness.
Muralidhar ಅವರೇ, ಹಾಗಿದ್ರೆ ಇಷ್ಟೆಲ್ಲ ಪ್ರಿಕಾಷನರಿ ಮೆಜರ್ನ ತಗೊಂಡು ಜನರನ್ನ ಅವೇರ್ನೆಸ್ ಮಾಡೋದಕ್ಕೆ ವಿವಿಧ ಪ್ರದೇಶಗಳಿಗೆ ಹೋಗಿ ಔಟ್ರೀಚ್ ಪ್ರೋಗ್ರಾಮು ಮಾಡ್ತಿದ್ದೀರಿ ಅಂತ ಹೇಳ್ತಿದ್ದಾರೆ.
ಹೌದು.
ಹಾಗೆಯೇ ಈ digital frauds through spams, safety lies in awareness ಅಂತಿದಾರಲ್ವಾ, ಅಂದರೆ ಹೇಗೆ ಸೇಫ್ಟಿ ಆಗಿರಬೇಕು ಅಂತ ಹೇಳ್ತೀರಿ?
ಹಾಂ, ಹೌದು. ಹೇಗೆ ಸೇಫ್ಟಿ ಆಗಿರಬೇಕು ಅಂತ ಹೇಳಿದಾಗ, ಈಗ ಕನ್ಸ್ಯೂಮರ್ ಔಟ್ರೀಚ್ ಪ್ರೋಗ್ರಾಮ್ಸ್, ಕುಂದುಕೊರತೆಗಳನ್ನು ಕೇಳೋದಕ್ಕೋಸ್ಕರ ಸೊ ನಾವೇ ಅವರ ಜಾಗಕ್ಕೆ ಹೋಗಿ, ಈಗ ಆರು ರೀಜನಲ್ ಆಫೀಸಸ್ ಇದೆ. ಈಗ ಟ್ರಾಯ್ ನಮ್ಮ ಹೆಡ್ ಕ್ವಾರ್ಟರ್ಸ್ ಡೆಲ್ಲಿಲಿದೆ, ಸೌತ್ ಇಂಡಿಯಾದ ಬೆಂಗಳೂರಿನಲ್ಲಿದೆ, ಹೈದರಾಬಾದ್, ಜೈಪುರ್, ಭೂಪಾಲ್, ಕಲ್ಕತ್ತಾ ಮತ್ತು ಡೆಲ್ಲಿ ಆಫೀಸಲ್ಲೇ ಒಂದು ಲೋಕಲ್ ರೀಜನಲ್ ಆಫೀಸ್, ಆರು ರೀಜನಲ್ ಆಫೀಸ್.
ನಲ್ಲಿದೆ. ಹಾಂ, ಟೋಟಲ್ 6 ರೀಜನಲ್ ಆಫೀಸ್ಗಳಿವೆ.
ಈ ಆರು ರೀಜನಲ್ ಆಫೀಸಲ್ಲಿ ಸೊ ಈಗ ಒಂದು ಕ್ವಾರ್ಟರ್ನಲ್ಲಿ ನಾಲ್ಕು ಪ್ರೋಗ್ರಾಮ್ ಥರ ಒಂದು 140ರಿಂದ 150 ಪ್ರೋಗ್ರಾಮ್ ವರ್ಷಕ್ಕೆ ಮಾಡ್ತೀವಿ ನಾವು.
ಹ್ಞೂ
ಸೊ ಇದಲ್ಲದೆ ನಮ್ಮಲ್ಲಿ NGOಸು, ಈಗ ಕನ್ಸ್ಯೂಮರ್ ಅಡ್ವೊಕೇಸಿ ಗ್ರೂಪ್ ಅಂತ ರಿಜಿಸ್ಟರ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವರು ಈ ಲೋಕಲಲ್ಲಿ ಲೋಕಲ್ ಕಾಂಟ್ಯಾಕ್ಟ್ಗಳಿರುತ್ತೆ ಅವ್ರಿಗೆ. ಆ ಲೋಕಲ್ ಕಾಂಟ್ಯಾಕ್ಟಿಂದ ತಾಲೂಕಲ್ಲಿ ಅಥವಾ ವಿಲೇಜ್ ಪಂಚಾಯತ್, ಸೊ ಆ ಲೆವೆಲಲ್ಲಿ ಅವರು ಅವೇರ್ನೆಸ್ ಕೊಡೋಕ್ಕೋಸ್ಕರ ಅವ್ರಿಗೂ ಸಹಿತ ನಾವು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಕೊಡ್ತೀವಿ. ಅವರು ಸಹಿತ ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳು ಮಾಡ್ತಾರೆ.
NGOಗಳೊಟ್ಟಿಗೆ ಸಹಭಾಗಿತ್ವ ಇದೆ, ಕಾಲೇಜುಗಳನ್ನು ಇನ್ವಾಲ್ವ್ ಮಾಡ್ಕೋತಾ ಇದ್ದೀರಿ, ಅದೇ ರೀತಿಯಲ್ಲಿ ಪಬ್ಲಿಕ್ಕನ್ನು ಇನ್ವಾಲ್ವ್ ಮಾಡ್ಕೋತಾ ಇದ್ದೀರಿ.
ಅಥವಾ ಎಷ್ಟು ಅವೇರ್ನೆಸ್ಸನ್ನು ನಾವು ಜಾಗೃತಿ ಮಾಡ್ಬೋದು.
ಒಟ್ಟಿನಲ್ಲಿ ಎಲ್ಲ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡೋದಕ್ಕೆ ನೋಡ್ತಾ ಇದ್ದೀರಿ. ಈಗ ಕೆಲವೊಮ್ಮೆ ಈ ಸಬ್ಸ್ಕ್ರೈಬರ್ಗಳು ಈ ಏನಿರ್ತಾರೆ, especially what the precaution a subscriber can take to a brief safe from various fraud using the telecom resources is the very important thing.
It's really very important. So first of all, people should be cautious. Well, nowadays everywhere first mobile number is only asked to fill any form.
Yes.
So they should be cautious where there is essentially required, there only they should share their mobile number, because these mobile numbers are used by spammers to spam for spam calls. Second thing, they should register for do not disturb if they do not want these spam calls. In the mobile, when they use any application or app, it takes too many permissions. The people should check whatever app they are using, which permission that app is taking. Why that app should take permission for your microphone, your gallery, photo gallery, call details. So those app permissions which are not required should be removed. This is very important. That is privacy at the risk. Then whenever they get any SMS message or WhatsApp message, they should not click on the links unless they are very sure. And once that application gets loaded in the mobile, it acts like a robot in the background. It's like a spy. So it's keep on seeing whatever you are doing. So whatever OTP comes on the mobile, it will read that OTP on its own and will send that OTP to its master without you knowing.
S.
So that's how when people have clicked such links, they say, I lost so much money, I did not send money to anyone, I don't know who took that money. So that's how you never ignore such links. Other thing is called SIM swap. Sometimes what happens, your SIM may get deactivated. Somebody else may purchase in your name SIM somewhere else. Then your SIM gets deactivated. So immediately you contact your service provider why it has got deactivated. It may be that somebody else has taken your SIM. Then that OTP will go to that person only. That is very important. Then there is one TAFCOP module in Sanchar Saathi where I told about earlier. TAFCOP in Sanchar Saathi portal, where a person can see in my name how many SIM have been taken using my Aadhaar card, how many numbers are allotted. It's very useful information. And if he sees that this number is not with me, he can check this is not my number. So then action will be taken to disconnect that number. So there are certain things which person should take care.
Muralidhar ಅವರೇ, ಇದು ಬಹಳ ಮುಖ್ಯವಾದಂತಹ ಮಾಹಿತಿ ಅಂತ ನಾನು ಹೇಳಿದಾಗ್ಲೇ ನಮ್ಮ ಕೇಳುಗರು ಒಂದು ಮೊಬೈಲನ್ನು ಯೂಸ್ ಮಾಡ್ತಿದ್ದೀನಿ ಅಂತಂದಾಗ ಯಾವ ಯಾವ ರೀತಿಯ ಪ್ರಿಕಾಷನರಿ ಮೆಜರ್ನ ತಗೋಬೇಕಾಗತ್ತೆ?
ಸೊ ಈಗ ಹೇಳಿದಾಗೆ ಈ ಅಪ್ಲಿಕೇಶನ್ನ ಫಾರ್ಮ್ ಭರ್ತಿ ಮಾಡಿದಾಗ, ಸೊ ನಿಮ್ಮ ಮೊಬೈಲ್ ನಂಬರು ಕೊಡಬೇಕಾದಾಗ ಅಲ್ಲಿಗೆ ಕೊಡಬೇಕಾ, ನೆಸೆಸಿಟಿ ಇದೆಯಾ ಅಂತ ನೋಡಿ, ಮ್ಯಾಂಡೇಟ್ರಿ ಇದ್ದರೆ ಮಾತ್ರ ಕೊಡಬೇಕು. ಸೊ ಇಲ್ಲದೆ ಹೋದ್ರೆ ಮೊಬೈಲ್ ನಂಬರ್ ಕೊಡದೆ ಹೋದರೂ ಕೆಲಸ ಆಗುತ್ತೆ ಅಂದಾಗ, ಸೊ ಮೊಬೈಲ್ ನಂಬರು ಕೊಡದೆ ಹೋದರೆ ಆಯಿತು. ಯಾರ ಹತ್ರನೂ ಮೊಬೈಲ್ ನಂಬರು ಕೊಡೋದು ಬೇಡ. ಇನ್ನೊಂದು ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡ್ತಾ ಇದ್ದಾಗ ನೀವು ಅದರಲ್ಲಿ ಇನ್ನೊಂದು ಬರುತ್ತೆ, ಈ ಅಪ್ಲಿಕೇಶನ್ ಯೂಸ್ ಮಾಡ್ತಾ ಇದ್ದಾಗ ಮಾತ್ರ ಇನ್ಫಾರ್ಮೇಷನ್ನು ಶೇರ್ ಆಗಬೇಕು ಅಂತ. ಸೊ ಬೇರೆ ಟೈಮಲ್ಲೆಲ್ಲ ಅದು ಅಪ್ಲಿಕೇಶನ್ನು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗಬಾರ್ದು. ಸೊ ಅದನ್ನೆಲ್ಲ ಸ್ವಲ್ಪ
ಅಂದರೆ ಇಲ್ಲಿ ನಮ್ಮ ಕೇಳೋರಿಗೆ ಹೇಳಬೇಕು, ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತೆ, ಒಂದು ಆ್ಯಪನ್ನು ನಾವು ಓಪನ್ ಮಾಡಿರ್ತೀವಿ, ಅದನ್ನು ಕ್ಲೋಸ್ ಮಾಡ್ದೇನೆ ಮುಂದಿಂದಕ್ಕೆ ಹೋಗಿರ್ತೀವಿ. ಅದೇ ರೀತಿಯಲ್ಲಿ ಅದಕ್ಕೆ ಮುಂದಿನ ಹೀಗೆ ನಮ್ಮ
ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದಾಗ, ಇನ್ಸ್ಟಾಲ್ ಮಾಡ್ತಾ ಇದ್ದಾಗ ಅದು ಪರ್ಮಿಷನ್ಗಳು ಕೇಳುತ್ತೆ.
ಹೌದು.
ಸೊ ನಿಮ್ಮ ಕಾಂಟ್ಯಾಕ್ಟ್ ತೊಗೊಳ್ಳೋದಾ ಅಂತ ನೀವು ಎಸ್ ಅಂತ ಕೊಡ್ತೀರಾ, ಅದು ಬೇಕಾ ಬೇಡವಾ ಅಂತ ಗೊತ್ತಾಗಲ್ಲ ನಿಮಗೆ.
ಅಲ್ಲ ಮುರಳೀಧರ್ ಅವರ, ಇಲ್ಲೇ ಬರೋದು ಸಮಸ್ಯೆ. ಆ ಅಪ್ಲಿಕೇಶನ್ ಅನ್ನು ಓದ್ಕೊಳ್ಳೋದಕ್ಕೆ ಹೋದ್ರೆ ಪೇಜ್ ಗಟ್ಟಲೆ ಇರುತ್ತೆ, ಎಲ್ಲದಕ್ಕೂ ಅಕ್ಸೆಪ್ಟ್ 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 ಅಂತ ಕೊಡ್ತಾ ಹೋಗ್ತೀವಿ.
ಅದನ್ನು ಮಾಡಬಾರ್ದು, ಅದನ್ನು ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ಖಂಡಿತವಾಗಿ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ನಿಮ್ಮಲ್ಲಿರೋ ಕಾಂಟ್ಯಾಕ್ಟು, ಈಗ ನನ್ನ ಹೆಸರು ನಿಮ್ಮಲ್ಲಿ ಕಾಂಟ್ಯಾಕ್ಟ್ ಇರುತ್ತೆ, ನೀವು ಯಾವುದೋ ಅಪ್ಲಿಕೇಶನ್ಗೆ ಕಾಂಟ್ಯಾಕ್ಟ್ ಸಹಿತ ಯೂಸ್ ಮಾಡ್ಬೋದು ಅಂತ ಕೊಟ್ಟರೆ, ಸೊ ನನ್ನ ಹೆಸರು ನಿಮ್ಮಲ್ಲಿ ಇರೋದ್ರಿಂದ ನನ್ನ ನಂಬರ್ನು ಇನ್ನೊಬ್ರಿಗೆ ಲೀಕ್ ಮಾಡ್ದಂಗೆ ಆಗುತ್ತೆ.
ಅಲ್ಲ, ಲೀಕ್ ಮಾಡೋದಕ್ಕೆ ನಾನೇ ಪರ್ಮಿಷನ್ ಕೊಟ್ಟಿರ್ತೇನಲ್ಲ.
ಅದೇ ನೀವಾಗೆ ಅಪ್ರೂವ್ ಮಾಡ್ದಂಗೆ ಆಗುತ್ತೆ.
ಹೌದು.
ಸೊ ಹಾಗಾಗಿ ಅದನ್ನು ಅಪ್ಲಿಕೇಶನ್ ನಾವು ಎಸ್ ಅಂತ ಕೊಡಬೇಕಾದಾಗ ಸ್ವಲ್ಪ ಜಾಗರೂಕತ್ವವಾಗಿರ್ಬೇಕಾಗುತ್ತೆ.
ಈಗ ಪರ್ಚೇಸ್ ಎಲ್ಲ ಹೋಗಿರ್ತೀವಿ, ಅಲ್ಲೂ ಕೂಡ ಮೊಬೈಲ್ ನಂಬರನ್ನು ನಾವು ಕೊಟ್ಟು ಬಂದಿರ್ತೀವಿ, ಅದು ಬೇರೆ ಬೇರೆ ಕೆಲಸಗಳಿಗೆ ಯೂಸ್ ಆಗೋದನ್ನು ನೋಡ್ತೀವಿ.
ಇಷ್ಟೆಲ್ಲ ಬಂದಾಗ ಸಂಚಾರ್ ಸಾಥಿ.
ಸೊ ಆ ಸಂಚಾರ್ ಸಾಥಿ ಪೋರ್ಟಲ್ ಒಂದು ಟ್ಯಾಫ್ ಕಾಪ್ ಅಂತ ಇದೆ, TAFCOP ಕಾಪ್. ಆ ಪರ್ಟಿಕ್ಯುಲರ್ ಮಾಡ್ಯೂಲಲ್ಲಿ ಸೊ ನೀವು ಎಷ್ಟು ನಂಬರು, ಈಗ ನಿಮ್ಮ ಹೆಸರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನೀವು ಎರಡು ಮೊಬೈಲ್ ಇಟ್ಕೊಂಡಿರ್ತೀರ. ಸೊ ನನ್ನ ಹೆಸರಲ್ಲಿ ಎರಡು ಮೊಬೈಲ್ ಇದೆ ಅಂತ. ಸೊ ಯಾರೋ ಎಲ್ಲೋ ಇನ್ನೊಬ್ಬರು ನಿಮ್ಮ ಆಧಾರ್ ಕಾರ್ಡೋ ಏನೋ ಮಿಸ್ಯೂಸ್ ಮಾಡಿ ಸೊ ಇನ್ನೊಂದು ನಂಬರ್ ತೊಗೊಂಡಿರ್ಬೋದು. ಸೊ ಆಗ ಅದು ನಿಮಗೆ ಗೊತ್ತಿಲ್ಲದೆ ಇದ್ದರೆ ನೀವು ಅದನ್ನು ನಂದಲ್ಲ ನಂಬರ್ ಅಂತ ಪ್ರಾವಿಷನ್ ಬರುತ್ತೆ. ಇದನ್ನು ನಾನು ಯೂಸ್ ಮಾಡ್ತಾ ಇಲ್ಲ ಅಥವಾ ಇದು ನಾನು ತೊಗೊಂಡಿಲ್ಲ, I am not using that, it is not my own.
ಅಲ್ಲ, ಹಾಗಿದ್ರೆ Sanchar Saathi ಪೋರ್ಟಲ್ಗೆ ಹೋದರೆ ನಾನು ಈಗ ನನ್ನ ಹೆಸರಿನಲ್ಲಿ ಎಷ್ಟು ನಂಬರ್ ಇದೆ ಅಂತ ನಾನು ಹೇಗೆ ಕಂಡುಹಿಡಿಬೇಕು?
ಹಾಂ, ಗೊತ್ತಾಗುತ್ತೆ. ಅದರಲ್ಲಿ ನಿಮಗೆ ಲಿಸ್ಟ್ ಬರುತ್ತೆ ಎಷ್ಟು ನಂಬರ್ಸ್ ಇದೆ ನಿಮ್ಮ ಹೆಸರಲ್ಲಿ ಅಂತ.
ಅಲ್ಲ, ಸಂಚಾರ್ ಸಾರಥಿಗೆ ಹೋಗ್ತೀನಿ ನಾನು.
ಹಾಂ, ಸಂಚಾರ್ ಸಾಥಿ ಪೋರ್ಟಲ್ ಹೋಗಿ TAFCOP ಆ ಮಾಡ್ಯೂಲ್ ಒಂದಿದೆ ಅಲ್ಲಿ.
ಸಂಚಾರ್ ಹಾಂ, TAFCOP,
So know your mobile numbers ಅಂತ ಇರುತ್ತೆ, mobile numbers ಅಂತ.
ಹಾಂ, ನೋ your mobile number ಅಂತ ಕೊಟ್ಟರೆ
ಸೊ ಅದರಲ್ಲಿ ಅಲ್ಲಿ ಹೆಡರ್ ಇರುತ್ತೆ ನೋ your mobile numbers. ಅದರಲ್ಲಿ ನಿಮ್ಮ ಹೆಸರಲ್ಲಿ ಎಷ್ಟು ಮೊಬೈಲ್ ನಂಬರ್ ಇದೆ ಅನ್ನೋದು ಬರುತ್ತೆ.
ಹ್ಞೂ ಹ್ಞೂ
ಸೊ ಅದು ನೀವು ಯೂಸ್ ಮಾಡ್ತಾ ಇಲ್ದ ಅಂತ ಅದನ್ನು ಟಿಕ್ ಮಾಡಿದ್ರೆ, ಅದು ನನ್ನ ನಂಬರ್ ಅಲ್ಲ ಅಂತ ಟಿಕ್ ಮಾಡಿದ್ರೆ ಅದು ಇಮಿಡಿಯೇಟಾಗಿ 24 ಗಂಟೆ ಒಳಗಡೆ ಅದು ಮೊಬೈಲ್ ಡಿಸ್ಕನೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಿಮ್ಮ ಹೆಸರಿನಲ್ಲಿ ನೀವು ಏನು ಯೂಸ್ ಮಾಡ್ತಾ ಇರ್ತೀರಾ ಲೆಜಿಟಿಮೇಟ್ ನಂಬರ್ಸ್ ಅಷ್ಟು ಮಾತ್ರ ನಿಮ್ಮ ಹೆಸರು ಉಳ್ಕೊಳ್ಳುತ್ತೆ.
ಇನ್ನು ಮೊಬೈಲಿಗೆ ನಂಬರ್ಗಳು ಬಂದಿರುತ್ತಲ್ಲ ಮುರಳೀಧರ್ ಅವರೇ, ಸಾಮಾನ್ಯವಾಗಿ +91 ಅಂತ ಬರೋದು ಕಾಮನ್ ಆಗಿ ಬರೋ ಅಂಥದ್ದು. ಇನ್ನು ಎಷ್ಟೋ ಸಾರಿ ಇಷ್ಟಿಷ್ಟು ಉದ್ದ ನಂಬರ್ ಬಂದುಬಿಡುತ್ತಲ್ಲ, ಅದು ಏನದು?
+91 ಇಂಡಿಯಾ ಕೋಡ್ ಅದು.
ಹ್ಞೂ
ಸೊ ಇಂಡಿಯಾ ಕೋಡ್ ಅಲ್ಲದೆ ಬೇರೆ ನಂಬರ್ಗಳಿಂದ ಬಂದರೆ ದಯವಿಟ್ಟು ಕಾಲ್ಸ್ನ ತಗೋಬಾರ್ದು.
ಹ್ಞೂ ಹ್ಞೂ
ಅಥವಾ ಮಿಸ್ ಕಾಲ್ ಕೊಡ್ತಾರೆ. ಕೆಲವು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ಮಿಸ್ ಕಾಲ್ ಕೊಡ್ತಾರೆ, ಅದನ್ನು ನೀವು ವಾಪಸ್ ಮಾಡಿ ಅಂತ ಹೇಳ್ತಾರೆ.
ಹಾಂ,
ಸೊ ವಾಪಸ್ 91 ಇಲ್ಲದೆ ಹೋದರೆ ಅಥವಾ ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ಇಲ್ಲದೆ ಹೋದರೆ, ಇವಾಗ ಯಾವುದೋ ನಿಮ್ಮ ರಿಲೇಟಿವ್ ಯಾವುದೋ US ಅಲ್ಲಿ ಇರ್ಬೋದು, ಅವಾಗ 01 ಇಂದ ಬಂದಿರುತ್ತೆ. ಆ ಥರ ಸ್ಟೋರ್ ಆಗಿರೋ ನಂಬರು ನಿಮಗೆ ಗೊತ್ತಿರೋ ನಂಬರ್ ಇದ್ದರೆ ಮಾತ್ರ ನೀವು ವಾಪಸ್ ಮಾಡಿ ಅಥವಾ ಅಕ್ಸೆಪ್ಟ್ ಮಾಡಿ ಕಾಲ್ಗಳನ್ನ. 91 ಇಲ್ಲದೆ ನಿಮ್ಗೆ ಗೊತ್ತಿಲ್ಲದೆ ಇರೋ ನಂಬರಿಂದ ಬಂದರೆ ಕಾಲ್ಗಳು ಯಾವುದೋ ದಯವಿಟ್ಟು ತೊಗೊಳ್ಬಾರ್ದು.
+91 ಬಂದಾಗ ನಾವು ಭಾರತದಿಂದ ಬಂದಿದೆ ಅಂತ ಅಂದ್ಕೋಬಹುದು.
ಹಾಂ, ಹೌದು,
+91 ಬಂದಿಲ್ಲ ಅಂತಂದರೆ ಆ ಫೋನ್ ತಗೊಳ್ಳೋವಾಗ ಒಂದು ಸಾರಿ ಯೋಚನೆ ಮಾಡಿ ತಗೊಳ್ಳೋದು ಒಳ್ಳೆಯದು.
ಯೋಚನೆ ಮಾಡಿ ಒಳ್ಳೆಯದು.
ಹಾಗೆಯೇ ಭಾಳಷ್ಟು ಸ್ಪೈಗಳು ಮೊಬೈಲ್ ಮೇಲೆ ಕಣ್ಣಿಟ್ಟಿರ್ತಾರೆ. ಸಿಮ್ ಬ್ಲಾಕ್ ಆಗಿದೆ ಅಂತಂದು ಕೂಡಲೇ ಬ್ರಜೇಂದ್ರ ಕುಮಾರ್ ಅವರು ಹೇಳಿದಾಗೇನೆ ಇಮ್ಮಿಡಿಯೇಟ್ ಆಗಿ ನಾವು ಕಂಪ್ಲೇಂಟ್ ಕೊಡಬೇಕು.
ಹೌದು, ನಿಮ್ಮ ನೆಟ್ವರ್ಕ್ ಇಲ್ಲ, ಕಾಲ್ ಡಿಸ್ಕನೆಕ್ಟ್ ಆಗ್ತಾ ಇದೆ, ಕಾಲ್ ಸಿಮ್ ಡಿಸ್ಕನೆಕ್ಟ್ ಆಗಿದೆ ಅಂತ ಹೇಳಿದೆ ಇಮ್ಮಿಡಿಯೇಟಾಗಿ ಇದೇನೋ ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇರ್ಬೋದು ಅಂತ ಹೇಳಿ ಸರ್ವಿಸ್ ಪ್ರೊವೈಡರ್ಗೆ
ಅಂದರೆ ಆ ಸಿಮ್ಮನ್ನು ಬೇರೆಯವನು ಯೂಸ್ ಮಾಡಿಕೊಂಡು OTPಗಳನ್ನು ತಗೊಂಡು ಚಾನ್ಸಸ್ ಇದೆ.
ಚಾನ್ಸ್ ಇರುತ್ತೆ, ಇದೆ,
OTPಯನ್ನು ಕೇಳಿದ್ರೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲದೆ ಇರೋರಿಗೆ ಕೊಡಬೇಡಿ.
ಕೊಡಬಾರ್ದು.
ಕೊಟ್ಟರು ಕೂಡ ಆಮೇಲೆ ಟ್ರಾಯ್ ಏನಾದರೂ ಆ್ಯಕ್ಷನ್ ತಗೊಂಡಿಲ್ಲ ಅಂತ ಹೇಳೋದು ಬೇಡ.
ಸಿಮ್ ಏನಾದ್ರು ಡಿಆಕ್ಟಿವೇಟ್ ಆಗಿದ್ದರೆ ಇಮಿಡಿಯೇಟಾಗಿ <laughs> ನೀವು ಇಮಿಡಿಯೇಟಾಗಿ ಸರ್ವಿಸ್ ಪ್ರೊವೈಡರ್ಗೆ ಕಂಪ್ಲೇಂಟ್ ಕೊಡಬೇಕು.
ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಹಾಗೂ ಟ್ರಾಯ್ ಎಷ್ಟೆಲ್ಲ ಪ್ರಿಕಾಷನರಿ ಮೆಜರ್ ತಗೊಂಡಿದ್ದೀರಿ ಅಂತೂ ಕೂಡ ನಮ್ಮ ಕೇಳುಗರಿಗೆ ಹೇಳಿದ್ದೀರಿ.
So final, what I again say, ki awareness is the biggest way to remain safe.
ಹೌದು.
The more person is aware, He is safe today.
ಎಷ್ಟು ಜಾಗರೂಕತೆಯಿಂದ ನೀವು ಮೊಬೈಲ್ ಯೂಸ್ ಮಾಡ್ತೀರಾ, ಆದಷ್ಟು ನಿಮಗೆ ಒಳ್ಳೆಯದು.
ನಮ್ಮ ಕಾನೂನಲ್ಲಿ ಹೇಳೋದು ಕೂಡ ಅದೇ, ನಮಗೆ ತಿಳಿದಿಲ್ಲ ಅಂತಂದ್ರೆ ಯಾವುದೇ ಕ್ರೈಮು ಕೂಡ ಅಪರಾಧದಿಂದ ಮುಕ್ತಿ ಹೊಂದೋದಿಲ್ಲ.
ಹೇಳ್ಬೋದು. ಹೌದು.
ನಮಗೆ ತಿಳಿದಿದ್ದು ತಪ್ಪು ಮಾಡಿದ್ರೆ ಅದು ಅಪರಾಧ, ತಿಳಿಯದೆ ತಪ್ಪು ಮಾಡಿದ್ರು ಕೂಡ ಅಪರಾಧನೇ. ತಾವಿಬ್ರು ಕೂಡ ಈಗ 4 ವಾರಗಳಿಂದ ನಮ್ಮ ಕೇಳುಗರಿಗೆ ಮೊಬೈಲ್ ಬಳಕೆ ಹೇಗಿರಬೇಕು, ಜಾಗೃತಿ ಹೇಗಿರಬೇಕು ಅನ್ನೋ ಮಾಹಿತಿಯನ್ನು ತಿಳಿಸಿದ್ದೀರಿ. ನಮ್ಮ ಎಲ್ಲ ಕೇಳುಗರು ಕೂಡ ಇದನ್ನು ಅನುಸರಿಸಲಿ ಅನ್ನೋ ಆಶಯದೊಂದಿಗೆ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೂ ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ ಅವರೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.